ಹೆಂಗದು ಟಾಪ್ ಟಾಪು
ಹಾ, ಟಾಪಲ್ಲ ಆರ್ನೂರ ಅರವತ್ತಾಗವಲ್ಲ.
ಆರ್ನೂರ ಅರವತ್ತು ಮೈಸೂರು. ಗುರು
ನಾನೂರ ಎಪ್ಪತ್ತೈದು ಎಂಟು ಎಸ್ಸು.
ನಿಮ್ಮವ ಗುರು ನಿಮ್ಮವ ಐನೂರ ಎಂಬತ್ತು ರೂಪಾಯಿ.
ಐನೂರ ಎಂಬತ್ತು ನಾನೂರ ನಲ್ವತ್ತು ಕಣಪ್ಪ.
ರಾಜಣ್ಣರವು ನಾನೂರ ನಲ್ವತ್ತು. ಎರಡು ಹಣ ಎರಡು ಬಿಟ್ಟಣ ನಿಮ್ದು ನಾನೂರ ನಲ್ವತ್ತು. ಇದೊಂದು ಸ್ವಲ್ಪ ಹಳೆ ತೋಟ, ಅದೊಂದು ಚೂರು ಇದೊಂದು ಅದೊಂದು ಸ್ವಲ್ಪ ಇದು ಅಲ್ಲ ಉಡಿನೇ ಗುರು. ಇನ್ನೂರ ಇಪ್ಪತ್ತು ರೂಪಾಯಿ ಕೂಗ್ಸಿದಿಲ್ಲ ಗುರು ನೀನು.
ಕೂಗ್ರ ಕಣಪ್ಪ, ಇಲ್ಲಿ ಐಟಮ್ ಹೇಳಪ್ಪ.
ಐಟಮ್ ಬಿಡು ಗುರು. ಐನೂರ ಎಂಬತ್ತು, ನಾನೂರ ಐವತ್ತು, ಐನೂರು ರೂಪಾಯಿ ಬೀಳ್ತಾವ. ಓದಪ್ಪಣ ಐಟಮ್ನೇ ಇಂಥ ಐಟಮ್ ಇನ್ನೂರು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಕೂಗಿರೋದು.
ಇನ್ನೂರೈವತ್ತು ರೂಪಾಯಿ ಕೊಟ್ಟಿದ್ವ ಬಿಡು, ತೊಂದ್ರೆ ಏನಿಲ್ಲ.
ಹಾ
ಇನ್ನೂರೈವತ್ತು ಕೊಟ್ಟಿದ್ದು,
ಇವತ್ತೇನಿಲ್ಲ, ಇವತ್ತು ಪಾಸ್ ಆಗದ ಬಿಡ್ರಿ.
ಹಾ
ಇವತ್ತು ನಾನೂರು ಐನೂರು ತೊಂದ್ರೆ ಏನಿಲ್ಲ.
ಪರವಾಗಿಲ್ಲ, ಹಿಂಗೆ ನಡೆದ್ರೆ ಒಂದು ಸ್ವಲ್ಪ ರೈತರ ಮುಖದಲ್ಲಿ ಮಂದಹಾಸ ಕಾಣಿಸುತ್ತೆ ಬ್ರೋ.
ತಗೊಬಂದು ಎಳಿತಾರೆ ಮಂಗಳವಾರ.
ಎಪ್ಪತ್ತು ರೂಪಾಯಿ ಥರ್ಡ್ ಕ್ವಾಲಿಟಿ. ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲ ಫುಲ್ ಡೌನ್ ಆಗಿ ನಡೀತು, ಮಧ್ಯದಿಂದ ಪರವಾಗಿಲ್ಲ ಚೆನ್ನಾಗಿ ನಡೀತಿದೆ ಇವತ್ತು ಗುರು. ನೂರು ನೂರು ನೂರ ಇಪ್ಪತ್ತು ನೂರ ಮೂವತ್ತೆಲ್ಲ ತಂದಾಗಿ ಈ ಥರ ಒಂದು ಚಾನ್ಸ್ ಹೊಡ್ಬಿಟ್ಟಿರೆ ಒಂದೊಂದು ಕುಯ್ಲೆಲ್ಲ ಖರ್ಚು ಬಂದು. ಹಾಂ, ಹೋದ ವಾರನೇ ಎದ್ದೆಟ್ಟಿನ ಕುಯ್ಲು ಹೋದ ವಾರ ಎಷ್ಟು ಒಂದು ಮುನ್ನೂರು ಬಾಕ್ಸ್ ಹೋದ ಗುರು.
ಹೋದ್ಕೂಲು ಐವತ್ತು ಟ್ರೈ ಹಾಸ್ಕನು, ಐವತ್ತು ಟ್ರೈ
ಐವತ್ತು ನನ್ನ ಮುನ್ನೂರು ಬಾಕ್ಸ್ ಹೋದ್ ಹೋದ ವಾರನೇ. ಒಂದು ವಾರಕ್ಕೆ ಎಲ್ಲ ಫುಲ್ ಜಾಸ್ತಿ ಆಗೋದು. ಮಳೆ ಬಂದಿತ್ತು ಅದಕ್ಕೆ.
ನೋಡಲಿ ಇವಣ್ಣ ಐನೂರ ಐವತ್ತು ರೂಪಾಯಿ ಎಲ್ಲ.
ಇವತ್ತು ಐವತ್ತು ಬಾಕ್ಸ್ಗೆ ಇನ್ನೂರ ಐವತ್ತಲ್ಲ ಗುರು ನಿಮ್ಮಯ್ಯ. ಈ ಬಾಲರು ಹಾಂ ಅವನು ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟಂಗ್ ಗುರು.
ಅವತ್ತೆಲ್ಲ
ಹೆವಿ ಮಿಕ್ಸ್ ಮಾಡ್ಬಿಟ್ಟಣ ಹೊಡ್ಡಿ ಮಗ ಅವನು.
ಮಿಕ್ಸ್ ಮಾಡಿದ್ರೆ
ಕೂಗರ್ ಪಕ್ಕ ಮುನ್ನೂರೈವತ್ತೈದು. ಸ್ಟಾರ್ಟಿಂಗಿಂದ ಒಂದು ಸ್ವಲ್ಪ ಡೌನ್ ಇವತ್ತು. ಅವತ್ತು ಇಲ್ಲಿಂದ ಈ ಕಡೆಗೆ ಫುಲ್ ಡೌನ್ ಮಾಡಿದ್ರು, ಇವತ್ತು ಇಲ್ಲಿಂದ ಆ ಕಡೆಗೆ ಡೌನ್ ಮಾಡೋರೆ. ಏನು ಮಾಡಂಗಿಲ್ಲ, ದೇವರು ಒಂದಪ್ಪ ಕೊಟ್ಟರೆ ಒಂದಪ್ಪ ಕಿತ್ಕೋತಾನೆ.
ಇಲ್ಲ.